ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ SIT ತನಿಖೆ ಈಗ ಬೇರೆ ಬೇರೆ ಆಯಾಮಗಳಲ್ಲಿ ಸಾಗ್ತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಒಂದ್ ಕಡೆ ಬುರುಡೆ ಚಿನ್ನಯ್ಯನ ಬೆನ್ನು ಬಿದ್ದಿರುವ SIT, ಮತ್ತೊಂದ್ ಕಡೆ ಸೌಜನ್ಯ ಪ್ರಕರಣದ ಬಗ್ಗೆಯೂ ಮಹತ್ವದ ಮಾಹಿತಿ ಕಲೆ ಹಾಕಲು ಮುಂದಾಗಿದೆ. ಸೌಜನ್ಯ ಪ್ರಕರಣದಲ್ಲಿ ಆಕೆಯ ಪೋಷಕರು ಈ ಹಿಂದೆ ಆರೋಪ ಮಾಡಿದ್ದ ವ್ಯಕ್ತಿ ಇನ್ನು SIT ಮುಂದೆ ಹಾಜರಾಗಿದ್ದಾರೆ. ಈ ಮೂಲಕ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇದ್ದವರಿಗೂ ಹೊಸ ನಿರೀಕ್ಷೆ ಚಿಗುರಿದೆ. ಒಂದ್ ಕಡೆ ಉದಯ್ ಜೈನ್ ವಿಚಾರಣೆ ನಡೆದ್ರೆ, ಮತ್ತೊಂದ್ ಕಡೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ರಹಸ್ಯ ಸಾವುಗಳ ಬೆನ್ನತ್ತಿರುವ SIT ಬುರುಡೆ ಚಿನ್ನಯ್ಯನನ್ನ ಈಗಾಗಲೇ ಕಸ್ಟಡಿಯಲ್ಲಿಟ್ಟು ವಿಚಾರಣೆ ನಡೆಸಿತ್ತು. ಇವತ್ತು ಚಿನ್ನಯ್ಯನ ಕಸ್ಟಡಿ ಅವಧಿ ಅಂತ್ಯವಾಗಿದ್ರಿಂದ ಮೆಡಿಕಲ್ ಚೆಕಪ್ ಮಾಡಿಸಿ ಬಳಿಕ ಕೋರ್ಟ್ಗೆ ಹಾಜರುಪಡಿಸಿ 3 ದಿನ ತಮ್ಮ ಕಸ್ಟಡಿಗೆ ಪಡೆದಿದ್ದಾರೆ. ಚಿನ್ನಯ್ಯನನ್ನ ಮತ್ತೆ ಕಸ್ಟಡಿಗೆ ಪಡ್ಕೊಂಡಿರುವ SIT ಬುರುಡೆ ಕೇಸ್ನ ತನಿಖೆ ಮುಂದುವರಿಸಿದೆ. ಆದ್ರೆ SIT ತನಿಖೆ ಕೇವಲ ಬುರುಡೆ ಕೇಸ್ಗೆ ಮಾತ್ರ ಸೀಮಿತವಾಗಿಲ್ಲ ಅನ್ನೋದು ಇವತ್ತು ಉದಯ್ ಜೈನ್ ಅನ್ನೋರನ್ನ SIT ವಿಚಾರಣೆಗೆ ಕರೆಸಿದಾಗಲೇ ಸ್ಪಷ್ಟ ಆಗಿದೆ. ಧರ್ಮಸ್ಥಳದ ಮಣ್ಣ ಸಂಕದ ಬಳಿಯಲ್ಲಿ ಅತ್ಯಾಚಾರಕ್ಕೊಳಗಾಗಿ ಸಾವಿಗೀಡಾಗಿದ್ದ ಸೌಜನ್ಯ ಪ್ರಕರಣದ ಕಡೆಗೂ SIT ತನಿಖೆ ವ್ಯಾಪಿಸಿದಂತೆ ಗೋಚರಿಸ್ತಾ ಇದೆ. ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಸೌಜನ್ಯ ಅವರ ತಾಯಿ ಕುಸುಮಾವತಿ SITಗೆ ದೂರು ಕೊಟ್ಟಿದ್ರು. ಸೌಜನ್ಯ ಸಾವಿನ ಬಗ್ಗೆ ಬುರುಡೆ ಮ್ಯಾನ್ ಚಿನ್ನಯ್ಯ ಈ ಹಿಂದೆ ಸಂದರ್ಶನದಲ್ಲಿ ಮಾಹಿತಿ ಹಂಚಿಕೊಂಡಿದ್ದ. ಅದರ ಆಧಾರದಲ್ಲೇ ತನಿಖೆಗೆ ಒತ್ತಾಯಿಸಿದ್ರು. ಆತ್ಮೀಯರೇ, ಸೌಜನ್ಯ ಪ್ರಕರಣದಲ್ಲಿ ಇವತ್ತು SIT ಮುಂದೆ ಹಾಜರಾಗಿದ್ದ ಉದಯ್ ಜೈನ್ ಸೇರಿದಂತೆ ಮೂವರ ವಿರುದ್ಧ ಸೌಜನ್ಯ ಕುಟುಂಬಸ್ಥರು ಆರೋಪ ಮಾಡಿದ್ರು. ಅದೇ ಕಾರಣಕ್ಕಾಗಿ ಉದಯ್ ಜೈನ್ ರವರನ್ನ ಕರೆಸಿ ವಿಚಾರಣೆ ಮಾಡಿದಂತಿದೆ. ಆದ್ರೆ ಈ ಬಗ್ಗೆ ಮಾತನಾಡಿದ ಉದಯ್ ಜೈನ್, ಈ ಕ್ಷಣವೇ ಬೇಕಿದ್ರೂ ತನ್ನನ್ನ ಕರೆದೊಯ್ದು ಬ್ರೈನ್ ಮ್ಯಾಪಿಂಗ್ ಮಾಡೋದಿದ್ರೆ ಅದನ್ನ ಎದುರಿಸೋದಕ್ಕೆ ನಾನ್ ತಯಾರಿದ್ದೇನೆ ಅಂದಿದ್ದಾರೆ. ಅಲ್ಲದೆ ಸೌಜನ್ಯ ಕುಟುಂಬಸ್ಥರಿಗೆ ಅಷ್ಟೊಂದು ಆಸ್ತಿ ಎಲ್ಲಿಂದ ಬಂತು, ದೊಡ್ಡ ಮನೆ ಹೇಗ್ ಕಟ್ಸಿದ್ರು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಧರ್ಮಸ್ಥಳದ ಬುರುಡೆ ಕೇಸ್ನಲ್ಲಿ ಇಡಿ ಕೂಡ ಎಂಟ್ರಿ ಆಗಿದೆ. ಷಡ್ಯಂತ್ರ ರೂಪಿಸಲು ವಿದೇಶಗಳಿಂದ ಫಂಡಿಂಗ್ ಆಗ್ತಾ ಇದೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ತನಿಖೆಗೆ ಇಳಿದಿದೆ. ಬಿಜೆಪಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಕೇಂದ್ರ ಗೃಹ ಇಲಾಖೆಗೆ ನೀಡಿದ್ದ ದೂರಿನ ಹಿನ್ನೆಲೆಯಲ್ಲಿ ಇಡಿ ಎಂಟ್ರಿಯಾಗಿದೆ. ರಾಜ್ಯದ ಒಡನಾಡಿ ಮತ್ತು ಸಂವಾದ ಸಂಘಟನೆಗಳ ಬ್ಯಾಂಕ್ ವಹಿವಾಟಿನ ವಿವರ ಕೇಳಿದೆಯಂತೆ ಇಡಿ. ಆದ್ರೆ ನಮಗ್ ಇದರೊಂದಿಗೆ ಧರ್ಮಸ್ಥಳದ ಬುರುಡೆ ಕೇಸ್ನಿಂದ ಶುರುವಾಗಿರುವ ತನಿಖೆ ನಾನಾ ಆಯಾಮಗಳಲ್ಲಿ ಸಾಗ್ತಾ ಇರೋದು ಸ್ಪಷ್ಟವಿದೆ. SIT ತನಿಖೆಯಿಂದ ಸತ್ಯ ಸಂಪೂರ್ಣವಾಗಿ ಹೊರಬರಲಿ ಅನ್ನೋದಷ್ಟೇ ಜನರ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.